ಗೌರಿಬಿದನೂರು ನಗರದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ದಲಿತ ಮುಖಂಡ ಚನ್ನಪ್ಪ, ಭಾರತದ ಇತಿಹಾಸದಲ್ಲಿಯೇ ಹೆಸರಾದ ಕದನವೊಂದಿದ್ದರೆ ಅದು ಭೀಮಾ ಕೋರೆಗಾಂವ್ ಯುದ್ಧ. 1818ರಲ್ಲಿ 22,000 ಮಂದಿಯ ವಿರುದ್ಧ 500 ಮಂದಿ ಮಹರ್ ಸೈನಿಕರು ನಿರಂತರ 12 ಗಂಟೆ ಹೋರಾಟ ನಡೆಸಿ ಗೆಲುವು ಸಾಧಿಸಿದ ಯುದ್ಧವಾಗಿದೆ. ಇದು ಕೇವಲ ದಲಿತ ಜನಾಂಗ ಮಾತ್ರವಲ್ಲ, ಎಲ್ಲ ಶೋಷಿತರ ವಿಮೋಚನೆಗಾಗಿ ಶಿಕ್ಷಣ, ಸ್ವಾಭಿಮಾನ, ಸಮಾನತೆಗಾಗಿ ಹೋರಾಟ ನಡೆಸಿದ ಯುದ್ಧದ ಬಗ್ಗೆ ಎಲ್ಲರೂ ತಿಳಿಯುವ ಅವಶ್ಯಕತೆ ಇದೆ ಎಂದರು.
ಇವತ್ತು ಏನಿಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಈ ಸಭೆಯನ್ನು ನಡೆಸ್ತಾ ಇದ್ದೀವಿ. ಎಲ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ, ನಮ್ಮ ಗೌರಿಬಿದನೂರು ತಾಲೂಕಲ್ಲಿ ಪ್ರಥಮ ಬಾರಿಗೆ ಮಹಾರಾಷ್ಟ್ರದಲ್ಲಿ ನಡೆದಂಥ ಕೊರೆಗಾಂವ್ ವಿಜಯೋತ್ಸವದ ಆಚರಣೆ ಸಂಬಂಧ ಇವತ್ತು ಈ ಪತ್ರಿಕಾ ಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಬಂಧುಗಳೇ, ಏನು ನಮ್ಮ ದಲಿತ ಜನಾಂಗ, ತುಳಿತಕ್ಕೆ ಒಳಪಟ್ಟಂತಹ ಜನಾಂಗ, ಶೋಷಣೆಗೆ ಒಳಪಟ್ಟಂತಹ ಜನಾಂಗ 1818ರಲ್ಲಿ ಕೊರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡಿದ್ರು. ಇಲ್ಲಿಗೆ 207 ವರ್ಷ ಆಗಿದೆ.
ಸಿಜಿ ಗಂಗಪ್ಪ ಮಾತನಾಡಿ, ಎಸ್ಸಿ, ಎಸ್ಟಿ, ಹಿಂದುಳಿದ ಮತ್ತು ಶೋಷಿತರ ಶೌರ್ಯದ ಸಂಕೇತವೇ ಕೋರೆಗಾಂವ್ ಯುದ್ಧವಾಗಿದೆ. ಮೇಲ್ವರ್ಗದವರು ಮಾತ್ರ ಆಡಳಿತ ಹಾಗೂ ಯುದ್ಧ ಮಾಡಲು ಯೋಗ್ಯರು, ಕೆಳವರ್ಗದವರು ಮೇಲ್ವರ್ಗದವರ ಸೇವೆ ಮಾಡಲು ಮಾತ್ರ ಎಂಬ ಪೇಶ್ವೆಗಳ ಆಡಳಿತ ಮಹರ್ ಜನಾಂಗವನ್ನು ನಡೆಸಿಕೊಳ್ಳುತ್ತಿತ್ತು. ಮಹರ್ ಜನಾಂಗದ ಮಕ್ಕಳಿಗೆ ಶಿಕ್ಷಣ, ಮೂಲಸೌಕರ್ಯ ಕಲ್ಪಿಸುವಂತೆ ಮನವಿ ಮಾಡಿದರೂ ನಿರ್ಲಕ್ಷ್ಯ ತೋರಿದ್ದರಿಂದ ಇಂಗ್ಲಿಷ್ ಆಡಳಿತ ಮಹರ್ ಸೇರಿ ಶೋಷಿತರ ಪರ ಶಿಕ್ಷಣ, ಮೂಲಸೌಕರ್ಯ ಕಲ್ಪಿಸಿ ಸೇನೆಯಲ್ಲಿ ಅವಕಾಶ ಕಲ್ಪಿಸಿ ಸ್ವಾಭಿಮಾನ ಮತ್ತು ಶೌರ್ಯ ಕಲ್ಪಿಸಲು ಒಪ್ಪಂದರಿಂದ ಭೀಮಾ ನದಿ ದಡದಲ್ಲಿ ಪೇಶ್ವೆಯವರ ಸೇನೆ ಹಾಗೂ ಇಂಗ್ಲಿಷ್ ಸೈನಿಕರ ಮಧ್ಯೆ ನಡೆದ ಯುದ್ಧದಲ್ಲಿ 24 ಗಂಟೆಯಲ್ಲಿ 5,000 ಪೇಶ್ವೆಗಳ ಸೈನಿಕರನ್ನು 500 ಮಂದಿ ಮಹರ್ ಸೈನಿಕರು ಸೋಲಿಸಿ ಶೌರ್ಯ ಮೆರೆದಿದ್ದಾರೆ ಎಂದರು.
ಕೋರೆಗಾಂವ್ ಯುದ್ಧ 1818ರ ಕಾಲಘಟ್ಟ, 200 ವರ್ಷಗಳ ಹಿಂದೆ. ಆವತ್ತಿನ ಸಮಾಜ ಹೇಗಿತ್ತಂದರೆ, ಯಾರು ತಳ ಸಮುದಾಯಗಳಿದ್ದಾರೆ, ಆ ತಳ ಸಮುದಾಯಗಳು ಅವರ ಬದುಕು ತುಂಬ ನಿಕೃಷ್ಟವಾದಂಥ ಬದುಕಾಗಿತ್ತಾಗ. ಎಂಥ ಬದುಕು ಅಂದರೆ, ಅವರು ಊರು ಒಳಗಡೆ ಹೋಗೋದಿರಲಿಲ್ಲ.
ಆಮೇಲೆ ಅವ್ರು ಯಾರು ಕೂಡ ಬಂಗಾರದ ಒಡವೆಗಳನ್ನ ಇಟ್ಕೊಳ್ಳೋಂಥ ವಾತಾವರಣ ಇರಲಿಲ್ಲ. ಆಮೇಲೆ ಅವರ ಹೆಣ್ಮಕ್ಳು ಯಾರು ಏನು ಶೋಷಿತ ಸಮುದಾಯದ ಹೆಣ್ಮಕ್ಳು ಮೇಲೆ ನಿರಂತರವಾದಂಥ ಲೈಂಗಿಕ ದೌರ್ಜನ್ಯಗಳು. ಯಾವ ಥರ ಲೈಂಗಿಕ ದೌರ್ಜನ್ಯಗಳಂದ್ರೆ, ಒಂದು ದಲಿತ ಹೆಣ್ಮಗಳು ಋತುಮತಿ ಆದರೆ ಪೇಶ್ವೆಗಳ ಜೊತೆಯಲ್ಲಿ ಹೋಗಿ ಮಲಗಬೇಕಾಗಿತ್ತು. ಆದರೆ ಬೇರೆ ಊರಿಂದ ನಾವು ನಮ್ಮ ಹುಡುಗನಿಗೆ ಮದುವೆ ಮಾಡ್ಕೊ ಬಂದ್ರೆ ಫಸ್ಟ್ ನೈಟ್ ಅಂತ ಹೇಳಿ ಏನ್ ಹೇಳ್ತೀವಿ, ಆ ಫಸ್ಟ್ ನೈಟ್ ಫಸ್ಟ್ ಪೇಶ್ವೆಗಳ ಜೊತೆ ಮಲಕೊಂಡ ಆಯಮ್ಮ ಮತ್ತೆ ಅವನ ಗಂಡನ ಜೊತೆ ಇರಬೇಕಾಗಿತ್ತು. ಇಂಥ ಭೀಕರವಾದಂತಹ ಸಾಮಾಜಿಕ ಕಳಂಕದ ದಿನಗಳು.
ಈ ಸಂದರ್ಭದಲ್ಲಿ ನಾಗಾರ್ಜುನ, ಜೀವಿಕಾ ಲಕ್ಷ್ಮಣ್, ಲಕ್ಷ್ಮೀನಾರಾಯಣ್, ಹುದುಗೂರು ನಂಜುಂಡಪ್ಪ, ಮಲ್ಲಸಂದ್ರ ಗಂಗಾಧರಪ್ಪ, ರಾಜು, ನರಸಿಂಹಮೂರ್ತಿ, ಸುನಂದಕುಮಾರ್, ನಾಗಾರ್ಜುನ ಮತ್ತಿತರರು ಹಾಜರಿದ್ದರು. Manjunath, CTV news, Gauribidanur.